ಆಗ್ತಿದೆಯಾ ಆಗ್ತಿಲ್ವಾ ಅಂತಂದು ಗೊತ್ತೇ ಆಗ್ತಾ ಇಲ್ಲ. ಬಟ್ ರೈತರೆಲ್ಲ ಮುಗಿಬಿದ್ದು ಖರೀದಿ ಮಾಡ್ಕೊಂಡು ದುಡ್ಡೆಲ್ಲ ವೇಸ್ಟ್ ಮಾಡ್ಕೊತಾ ಇದ್ದಾರೆ. ಅಂಥವ್ರಿಗೆ ಏನು ಹೇಳ್ತೀವಿ?
ಈಗ ನಾವು ಟೋಪ್ರೋಮೈಸಿನ್ ಅಂತೇಳಿ ಒಂದು ಕಳೆನಾಶಕ ಇದೆಯಲ್ಲ, ಅದನ್ನು ಬೇರೆ ಬೇರೆ ರೂಪದಲ್ಲಿ ಅದರದ್ದು ಯೂರಿಯಾದಲ್ಲಿ ಮಿಕ್ಸ್ ಮಾಡಿ, ಅಮೋನಿಯಂ ಸಲ್ಫೇಟ್ ಅಂತೇಳಿ ಒಂದು ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ರೈತರು ಮಾ ಇದು ಡೀಲರ್ಸ್ಗಳು ಮಾರ್ತಿರ್ಬೋದು. ಆದರೆ ನಾವು ರೈತರಿಗೆ ಹೇಳೋದು, ಮೋಸ ಹೋಗಬೇಡ್ರಿ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇದೆ, ನಾವೆಲ್ಲ ವಿಜ್ಞಾನಿಗಳಿದ್ದೇವೆ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇಲ್ಲೇ ಹನುಮನಮಟ್ಟಿಯಲ್ಲಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಳ್ಳೆಯ ಕಂಪ್ನಿ, ನಾವು ಇದೇ ಕಂಪ್ನಿ ಅಂತ ಹೇಳೋದಿಲ್ಲ, ಆ ಒಳ್ಳೆಯ ಕಂಪ್ನಿಯ ಒಂದು ಕಳೆನಾಶಕ ಟೋಪ್ರೋಮೈಸಿನ್ ಮುಳುಸಜ್ಜಿಗಾಗಿ ಅದನ್ನು ತೊಗೋಬೇಕು. ಅದ್ರ ಜೊತೆ ಕಾಂಬಿ ಅಂತ ಹೇಳಿದ್ದೇನೆ, ಅಟ್ರಾಜಿನೂ ಬರುತ್ತೆ, ಅದ್ರ ಜೊತೆ ಜೊತೆ ಒಂದು ಸೇಫ್ನರ್ ಅಡ್ಜುವಂಟ್ ಅಂತೇಳಿ ಬರುತ್ತೆ. ಇವನ್ನ ಮೂರು ಮಿಕ್ಸ್ ಮಾಡಿ ನಾ ನಾವು ಹೇಳ್ದಂಗೆ ಎಷ್ಟು ಹನ್ನೆರಡರಿಂದ ಹದಿನೈದು ದಿವಸದೊಳಗೆ ನಾವು ಸಿಂಪರಣೆ ಮಾಡಿದರೆ ಇಫೆಕ್ಟಿವ್ ಆಗಿ ಕಂಟ್ರೋಲ್ ಆಗ್ತೈತಿ. ಆದರೆ ಈ ಬೇರೆ ಬೇರೆ ಏಜೆನ್ಸಿ ಡೀಲರ್ಸ್ ಹೇಳೋದು ಕೂಡ ಲಕ್ಷ್ಯ ಕೊಡಬಾರ್ದು, ಮೋಸನೂ ಹೋಗಬಾರ್ದು.
ಓಕೆ, thank you sir. ನಿಮ್ಮ ಡೆಸಿಗ್ನೇಷನ್ ನಿಮಗೆ?
ನಾವು ಡಾಕ್ಟರ್ ಎಸ್ ಆರ್ ಸಲ್ಕಿನಕೊಪ್ಪ ಅಂತೇಳಿ, ಬೇಸಾಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರು, ಗೋವಿನ ಜವಳ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
Thank.